ನಮಸ್ಕಾರ. ಭಾರತೀಯ ಸಂವಿಧಾನ ನಮ್ಮೆಲ್ಲರ ಬದುಕಿಗೆ ಆ, ಒಂದು ಆಧಾರ ಅಂತಾನೆ ಹೇಳಬಹುದು. ಅದರ ಪೀಠಿಕೆಯಲ್ಲಿ ಸಮಾನತೆ, ನ್ಯಾಯ ಅಂತ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಲಾಗಿದೆ. ಆದರೆ ಆ ಮಾತುಗಳು ಬರೀ ಪುಸ್ತಕದಲ್ಲಿ ಉಳಿಯಬಾರದು, ನಿಜ ಜೀವನದಲ್ಲಿ ತರಬೇಕು ಅಲ್ವಾ? ಅದಕ್ಕಾಗಿ ಸಂವಿಧಾನದಲ್ಲೇ ಕೆಲವು ವಿಶೇಷ ದಾರಿಗಳನ್ನು ಮಾಡಿದ್ದಾರೆ. ಇಂದು ನಾವು ಅಂತಹ ಒಂದು ಆ, ಪ್ರಮುಖ ವಿಷಯದ ಬಗ್ಗೆ, ಅಂದರೆ ಸಂವಿಧಾನದ ಭಾಗ ಹದಿನಾರರಲ್ಲಿ ಬರುವ ಕೆಲವು ನಿರ್ದಿಷ್ಟ ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ಏರ್ಪಾಡುಗಳ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ.
ಹೌದು, ಇದು ಬಹಳ ಮುಖ್ಯವಾದ ವಿಷಯ. ನಮ್ಮ ಸಮಾಜದ ವಾಸ್ತವ ಪರಿಸ್ಥಿತಿಗಳನ್ನ, ಐತಿಹಾಸಿಕ ಅಸಮಾನತೆಗಳನ್ನ ಗಮನದಲ್ಲಿಟ್ಕೊಂಡು ಸಂವಿಧಾನ ರಚನಾಕಾರರು ಬಹಳ ಸೂಕ್ಷ್ಮವಾಗಿ ರೂಪಿಸಿದ ಒಂದು ವ್ಯವಸ್ಥೆ ಇದು. ನಾವು ಮುಖ್ಯವಾಗಿ ಪರಿಶಿಷ್ಟ ಜಾತಿ ಎಸ್ಸಿ, ಪರಿಶಿಷ್ಟ ಪಂಗಡ ಎಸ್ಟಿ ಮತ್ತು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಎಸ್ಇಬಿಸಿಸ್ ಅಂದ್ರೆ ಒಬಿಸಿಗಳು ಮತ್ತು ಒಂದು ಕಾಲದಲ್ಲಿ ಆಂಗ್ಲೋ ಇಂಡಿಯನ್ನರು ಅಂತ ಗುರುತಿಸಲಾಗಿದ್ದ ಸಮುದಾಯಕ್ಕೆ ಸಂಬಂಧಿಸಿದ ನಿಬಂಧನೆಗಳ ಬಗ್ಗೆ ಮಾತಾಡ್ತಿದ್ದೇವೆ.
ಸರಿ, ನಮ್ಮ ಮುಂದಿರುವ ಈ ಸಂವಿಧಾನದ ಭಾಗಗಳು, ಕೆಲವು ತಿದ್ದುಪಡಿಗಳು ಮತ್ತು ವಿಶ್ಲೇಷಣೆಗಳ ಆಧಾರದ ಮೇಲೆ ಈ ವಿಶೇಷ ವ್ಯವಸ್ಥೆಗಳನ್ನ ಮೊದಲು ಯಾಕೆ ತಂದ್ರು, ಅವುಗಳಲ್ಲಿ ಮುಖ್ಯವಾದ ಅಂಶಗಳೇನು, ಕಾಲ ಕಳೆದಂತೆ ಅವು ಹೇಗೆ ಬದಲಾಗಿವೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತ, ಆರಂಭಿಸೋಣ.
ಮೊದಲಿಗೆ ಈ ವಿಶೇಷ ನಿಬಂಧನೆಗಳು ಯಾಕೆ ಬೇಕಿತ್ತು? ಸಂವಿಧಾನದ ಪೀಠಿಕೆ ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಮತ್ತೆ ಯಾಕೆ ಕೆಲವರಿಗೆ ವಿಶೇಷ ಸ್ಥಾನ? ಇದು ಸಂವಿಧಾನದ ನಲವತ್ತಾರನೇ ವಿಧಿ, ಅಂದ್ರೆ ಆರ್ಟಿಕಲ್ ಫಾರ್ಟಿ ಸಿಕ್ಸ್ಗೆ ಹೇಗೆ ಸಂಬಂಧಪಟ್ಟಿದೆ?
ಹ್ಮ್ ಇದು ಮೂಲಭೂತ ಪ್ರಶ್ನೆ. ನೋಡಿ, ಕಾರಣ ಇತಿಹಾಸದಲ್ಲಿದೆ. ನಮ್ಮ ಸಮಾಜದಲ್ಲಿ ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಆಳವಾದ ಸಾಮಾಜಿಕ ಅಸಮಾನತೆ, ಶೋಷಣೆ. ಸಂವಿಧಾನ ಬರೆಯುವಾಗ ನಮ್ಮ ನಾಯಕರಿಗೆ ಇದರ ಅರಿವಿತ್ತು. ಬರೀ ಸಮಾನತೆ, ನ್ಯಾಯ ಅಂತ ಬರೆದ್ರೆ ಸಾಲದು, ಅದನ್ನು ನೆಲದ ಮೇಲೆ ತರಲು ಆ ಕೆಲವು ನಿರ್ದಿಷ್ಟ ಕ್ರಮಗಳು ಬೇಕೇ ಬೇಕು ಅಂತವ್ರಿಗೆ ಗೊತ್ತಿತ್ತು. ಹಾಗಾಗಿ ಈ ನಿಬಂಧನೆಗಳು ಬರೀ ಘೋಷಣೆಗಳಾಗ್ಲಿಲ್ಲ, ಅವು ವಾಸ್ತವದಲ್ಲಿ ಸಮಾನತೆ ತರುವ ಸಾಧನಗಳಾದುವು. ಇನ್ನು ಆರ್ಟಿಕಲ್ ಫಾರ್ಟಿ ಸಿಕ್ಸ್, ಅದು ರಾಜ್ಯಕ್ಕೆ ಒಂದು ನಿರ್ದೇಶನ ಕೊಡುತ್ತೆ. ಏನ್ ಹೇಳುತ್ತೆ ಅಂದ್ರೆ, ದುರ್ಬಲ ವರ್ಗಗಳು, ವಿಶೇಷವಾಗಿ ಎಸ್ಸಿ ಮತ್ತು ಎಸ್ಟಿಗಳ ಶೈಕ್ಷಣಿಕ, ಆರ್ಥಿಕ ಹಿತಾಸಕ್ತಿಗಳನ್ನ ವಿಶೇಷ ಕಾಳಜಿಯಿಂದ ಕಾಪಾಡಬೇಕು. ಅಷ್ಟೇ ಅಲ್ಲ, ಅವರನ್ನ ಸಾಮಾಜಿಕ ಅನ್ಯಾಯ, ಎಲ್ಲಾ ರೀತಿಯ ಶೋಷಣೆಯಿಂದ ರಕ್ಷಿಸಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಈ ಭಾಗ ಹದಿನಾರರ ವಿಶೇಷ ನಿಬಂಧನೆಗಳು ಇದೇ ಆರ್ಟಿಕಲ್ ಫೋರ್ಟಿ ಸಿಕ್ಸರ ಆಶಯವನ್ನ ಕಾರ್ಯರೂಪಕ್ಕೆ ತರುವ ಪ್ರಯತ್ನಗಳು. ಇವುಗಳಲ್ಲಿ ಕೆಲವು ಪ್ರೊಟೆಕ್ಟಿವ್, ಅಂದ್ರೆ ರಕ್ಷಣಾತ್ಮಕ, ಅನ್ಯಾಯದಿಂದ ಕಾಪಾಡೋದು. ಇನ್ನು ಕೆಲವು ಡೆವಲಪ್ಮೆಂಟಲ್, ಅಂದ್ರೆ ಅವರ ಅಭಿವೃದ್ಧಿಗೆ ಸಹಾಯ ಮಾಡೋದು.
ಸರಿ, ಹಾಗಾದ್ರೆ ಈ ಕೆಲವು ವರ್ಗಗಳು ಅಂತ ಹೇಳಿದ್ರಲ್ಲ, ಅಂದ್ರೆ S C, S T, O B ಸಿಗಳು, ಇವರನ್ನ ಗುರುತಿಸೋದು ಹೇಗೆ?
ಹ್ಮ್
ಸಂವಿಧಾನದಲ್ಲೇ ಒಂದು ಪಟ್ಟಿ ಇದೆಯಾ, ಇವರೇ ಎಸ್ ಸಿ, ಇವರೇ ಎಸ್ ಟಿ ಅಂತ?
ಇಲ್ಲ ಇಲ್ಲ, ಸಂವಿಧಾನ ನೇರವಾಗಿ ಪಟ್ಟಿ ಮಾಡೋದಿಲ್ಲ. ಬದಲಿಗೆ ಅದಕ್ಕೊಂದು ಪ್ರಕ್ರಿಯೆಯನ್ನ ಹೇಳಿದೆ. ಮೊದಲ ಬಾರಿಗೆ ಪ್ರತಿ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಎಸ್ಸಿ ಮತ್ತು ಎಸ್ಟಿ ಪಟ್ಟಿಗಳನ್ನ ಯಾರು ನಿರ್ದಿಷ್ಟಪಡಿಸ್ತಾರೆ ಅಂದ್ರೆ ರಾಷ್ಟ್ರಪತಿಗಳು. ಅವರು ಒಂದು ಸಾರ್ವಜನಿಕ ಅಧಿಸೂಚನೆ ಮೂಲಕ ಇದನ್ನ ಮಾಡ್ತಾರೆ. ಆದ್ರೆ ಇದನ್ನ ಮಾಡೋ ಮುನ್ನ ಆಯಾ ರಾಜ್ಯದ ರಾಜ್ಯಪಾಲರ ಜೊತೆ ಸಮಾಲೋಚನೆ ಮಾಡಬೇಕು. ಇದು ಕಡ್ಡಾಯ.
ಓಹೋ.
ಇದರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಪರಿಶಿಷ್ಟ ಜಾತಿ ಆದೇಶ ಮತ್ತು ಸಂವಿಧಾನ ಪರಿಶಿಷ್ಟ ಪಂಗಡ ಆದೇಶ ಅಂತ ಎರಡು ಆದೇಶಗಳನ್ನು ಹೊರಡಿಸಲಾಯಿತು.
ಅಂದ್ರೆ ಮೊದಲ ಪಟ್ಟಿ ರಾಷ್ಟ್ರಪತಿಗಳಿಂದ ಬಂತು. ಸರಿ, ಆಮೇಲೆ ಏನಾದರೂ ಬದಲಾವಣೆ ಮಾಡ್ಬೇಕಂದ್ರೆ, ಯಾರಾದರೂ ಸೇರಿಸ್ಬೇಕು ಅಥವಾ ತೆಗಿಬೇಕು ಅಂದ್ರೆ?
ಹ್ಮ್ ಇಲ್ಲೇ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಒಮ್ಮೆ ರಾಷ್ಟ್ರಪತಿಗಳು ಆ ಪಟ್ಟಿಯನ್ನ ಅಧಿಸೂಚಿಸಿದ ಮೇಲೆ ಮತ್ತೆ ಅದರಲ್ಲಿ ಬದಲಾವಣೆ ಮಾಡೋ ಅಧಿಕಾರ ರಾಷ್ಟ್ರಪತಿಗಳಿಗೆ ಇರೋದಿಲ್ಲ. ಆ ಅಧಿಕಾರ ಇರೋದು ಕೇವಲ ಸಂಸತ್ತಿಗೆ ಮಾತ್ರ. ಸಂಸತ್ತು ಒಂದು ಕಾನೂನು, ಅಂದ್ರೆ ಒಂದು ಆಕ್ಟ್ ಪಾಸ್ ಮಾಡುವ ಮೂಲಕ ಮಾತ್ರ ಈ ಪಟ್ಟಿಗಳಿಗೆ ಯಾವುದೇ ಜಾತಿ ಅಥವಾ ಪಂಗಡವನ್ನು ಸೇರಿಸಬಹುದು ಅಥವಾ ತೆಗ್ದಾಕ್ಬೋದು.
ಸ್ಪಷ್ಟವಾಯಿತು. ಅಂದ್ರೆ ಪಾರ್ಲಿಮೆಂಟ್ ಮಾತ್ರ ಬದಲಾಯಿಸಬಹುದು. ಸರಿ, ಇನ್ನು ಒಬಿಸಿಗಳ ಬಗ್ಗೆ ಹೇಳಿ. ಇತರ ಹಿಂದುಳಿದ ವರ್ಗಗಳು, ಅವರನ್ನ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಅಂದ್ರೆ ಎಸ್ ಸಿ ಬಿ ಸಿಸ್ ಅಂತ ಕರೀತಾರಲ್ವಾ, ಅವರನ್ನ ಗುರುತಿಸೋದು ಹೇಗೆ?
ಹೌದು, ಸಂವಿಧಾನದಲ್ಲಿ ಎಸ್ಇಬಿಸಿಎಸ್ ಅನ್ನೋ ಪದ ಬಳಸಲಾಗಿದೆ. ಮೂಲ ಸಂವಿಧಾನದಲ್ಲಿ ಇದರ ಬಗ್ಗೆ ಸ್ಪಷ್ಟ ವ್ಯಾಖ್ಯಾನ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಬಂದ ಎರಡು ತಿದ್ದುಪಡಿಗಳು, ಅಂದ್ರೆ ನೂರ ಎರಡನೇ ಎರಡ್ ಸಾವಿರದ ಹದಿನೆಂಟು ಮತ್ತು ಅದಕ್ಕಿಂತ ಮುಖ್ಯವಾಗಿ ನೂರ ಐದನೇ ಎರಡ್ ಸಾವಿರದ ಇಪ್ಪತ್ತೊಂದು ತಿದ್ದುಪಡಿಗಳು ಈ ವಿಷಯದಲ್ಲಿ ಬಹಳ ಮಹತ್ವದ್ದು.
ಆ ನೂರ ಐದನೇ ತಿದ್ದುಪಡಿ ಯಾಕೆ ಅಷ್ಟು ಮುಖ್ಯ?
ಯಾಕಂದ್ರೆ ನೂರ ಎರಡನೇ ತಿದ್ದುಪಡಿ ಎಸ್ಸಿಬಿಸಿ ಪಟ್ಟಿಯನ್ನ ಅಧಿಸೂಚಿಸುವ ಅಧಿಕಾರವನ್ನ ರಾಷ್ಟ್ರಪತಿಗಳಿಗೆ ಕೊಟ್ಟಾಗ ಒಂದು ಗೊಂದಲ ಉಂಟಾಯಿತು. ರಾಜ್ಯ ಸರ್ಕಾರಗಳು ತಮ್ಮದೇ ಆದ ಎಸ್ಸಿಬಿಸಿ ಪಟ್ಟಿಗಳನ್ನ ಮಾಡುವ ಅಧಿಕಾರ ಇದೆಯೋ ಇಲ್ವೋ ಅಂತ. ನೂರ ಐದನೇ ತಿದ್ದುಪಡಿ ಆ ಗೊಂದಲವನ್ನ ಪೂರ್ತಿ ನಿವಾರಿಸಿತು. ಅದು ಸ್ಪಷ್ಟವಾಗಿ ಹೇಳಿತು, ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ತಮ್ಮ ರಾಜ್ಯದ ಉದ್ದೇಶಗಳಿಗಾಗಿ, ಉದಾಹರಣೆಗೆ ರಾಜ್ಯ ಸರ್ಕಾರದ ನೌಕರಿ, ಶಿಕ್ಷಣ ಸಂಸ್ಥೆಗಳ ಮೀಸಲಾತಿಗಾಗಿ ತಮ್ಮದೇ ಆದ ಎಸ್ಸಿಬಿಸಿ ಪಟ್ಟಿಗಳನ್ನು ಗುರುತಿಸಬಹುದು, ನಿರ್ವಹಿಸಬಹುದು.
ಈ ರಾಜ್ಯ ಪಟ್ಟಿಗಳು ಕೇಂದ್ರದ ಪಟ್ಟಿಗಿಂತ ಬೇರೆಯಾಗಿರಬಹುದು. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಅಧಿಕಾರವನ್ನ ಪುನಃ ಸ್ಥಾಪಿಸಿದ ಒಂದು ಮಹತ್ವದ ಹೆಜ್ಜೆ.
ಅಂದ್ರೆ ರಾಜ್ಯಗಳ ಪಾತ್ರವನ್ನು ಮತ್ತೆ ಗಟ್ಟಿಗೊಳಿಸಿತು.
ಹೌದು. ಇನ್ನು ಕೇಂದ್ರ ಸರ್ಕಾರದ ಉದ್ದೇಶಗಳಿಗಾಗಿ ಎಸ್ಸಿಬಿಸಿ ಪಟ್ಟಿ ಯಾವುದು ಅಂತ ನಿರ್ಧರಿಸುವ ಅಂತಿಮ ಅಧಿಕಾರ ಈಗಲೂ ಸಂಸತ್ತಿಗೆ ಇದೆ. ಅದು ಆರ್ಟಿಕಲ್ ತ್ರೀ ಫಾರ್ಟಿ ಟೂ ಎದಲ್ಲಿ ಹೇಳಲಾಗಿದೆ.
ಓಕೆ, ಅಂದ್ರೆ ಕೇಂದ್ರಕ್ಕೆ ಒಂದು ಲಿಸ್ಟ್, ರಾಜ್ಯಗಳಿಗೆ ತಮ್ಮದೇ ಆದ ಲಿಸ್ಟ್ ಇರ್ಬೋದು. ಇಂಟ್ರೆಸ್ಟಿಂಗ್. ಇನ್ನು ಆಂಗ್ಲೋ ಇಂಡಿಯನ್ನರ ಬಗ್ಗೆ ಏನು ಹೇಳುತ್ತೆ ಸಂವಿಧಾನ?
ಅವರ ಬಗ್ಗೆ article three sixty six two ರಲ್ಲಿ ಒಂದು ವ್ಯಾಖ್ಯಾನ ಇತ್ತು. ಸರಳವಾಗಿ ಹೇಳೋದಾದ್ರೆ, ಯುರೋಪಿಯನ್ ಮೂಲದ ತಂದೆ ಅಥವಾ ಪುರುಷ ಪೂರ್ವಜರನ್ನು ಹೊಂದಿದ್ದು ಭಾರತದಲ್ಲೇ ಸಾಮಾನ್ಯವಾಗಿ ವಾಸಿಸುವವರು ಅಂತ. ಆದ್ರೆ ಈ ವ್ಯಾಖ್ಯಾನ ಮುಖ್ಯವಾಗಿ ಅವರಿಗೆ ಕೆಲವು ತಾತ್ಕಾಲಿಕ ಸೌಲಭ್ಯಗಳನ್ನ ಕೊಡ್ಲಿಕ್ಕಾಗಿ ಇತ್ತು.
ಸರಿ, ಈ ವರ್ಗಗಳನ್ನು ಹೇಗೆ ಗುರ್ತಿಸ್ತಾರೆ ಅನ್ನೋದು ಈಗ ಸ್ಪಷ್ಟವಾಯಿತು. ಈಗ ಅವರಿಗೆ ಸಂವಿಧಾನ ಕೊಟ್ಟಿರುವ ಮುಖ್ಯ ಸೌಲಭ್ಯಗಳು, ನಿಬಂಧನೆಗಳು ಯಾವುವು ಅಂತ ನೋಡೋಣ. ಮೊದಲು ಶಾಸಕಾಂಗದಲ್ಲಿ ಪ್ರಾತಿನಿಧ್ಯ, ಅಂದ್ರೆ ರಿಸರ್ವೇಷನ್ ಇನ್ ಲೆಜಿಸ್ಲೇಚರ್ ಬಗ್ಗೆ ಶುರು ಮಾಡೋಣವೇ?
ಖಂಡಿತ. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪ್ರಾತಿನಿಧ್ಯ ಇದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಸಂವಿಧಾನ ಏನ್ ಮಾಡುತ್ತೆ ಅಂದ್ರೆ, ಲೋಕಸಭೆಯಲ್ಲಿ ಆರ್ಟಿಕಲ್ ತ್ರೀ ಥರ್ಟಿ ಮತ್ತು ರಾಜ್ಯಗಳ ವಿಧಾನಸಭೆಗಳಲ್ಲಿ ಆರ್ಟಿಕಲ್ ತ್ರೀ ಥರ್ಟಿ ಟೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸೀಟುಗಳನ್ನ ಮೀಸಲಿಡಬೇಕು ಅಂತ ಹೇಳುತ್ತೆ.
ಈ ಮೀಸಲಾತಿ ಆರಂಭದಿಂದಲೂ ಇದೆಯಾ, ಅಥವಾ ಅದಕ್ಕೊಂದು ಅವಧಿ ಇತ್ತಾ?
ಇಲ್ಲ, ಇದು ಗಮನಿಸಬೇಕಾದ ಅಂಶ. ಮೂಲ ಸಂವಿಧಾನದಲ್ಲಿ ಈ ಮೀಸಲಾತಿಯನ್ನ ಕೇವಲ ಹತ್ತು ವರ್ಷಗಳಿಗೆ ಮಾತ್ರ ಕೊಟ್ಟಿದ್ರು, ಅಂದ್ರೆ ಸಾವಿರದ ಒಂಬೈನೂರ ಅರವತ್ತರವರೆಗೆ. ಯಾಕೆ ಹತ್ತು ವರ್ಷ ಅಂದ್ರೆ, ಆ ಅವಧಿಯೊಳಗೆ ಈ ಸಮುದಾಯಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದುವರೆದು ಈ ವಿಶೇಷ ರಕ್ಷಣೆಯ ಅಗತ್ಯ ಇರೋದಿಲ್ಲವೇನೋ ಅನ್ನೋ ಒಂದು ಆಶೆಯಿತ್ತು.
ಹ್ಮ್ ಆದ್ರೆ ಹಾಗಾಗ್ಲಿಲ್ಲ.
ಹೌದು, ವಾಸ್ತವದಲ್ಲಿ ಅದು ಆಗ್ಲಿಲ್ಲ. ಹಾಗಾಗಿ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಈ ಮೀಸಲಾತಿಯ ಅವಧಿಯನ್ನ ವಿಸ್ತರಿಸ್ತಾ ಬಂದಿದ್ದಾರೆ. ಇತ್ತೀಚೆಗೆ ನೂರ ನಾಲ್ಕನೇ ತಿದ್ದುಪಡಿ ಎರಡು ಸಾವಿರದ ಹತ್ತೊಂಬತ್ತು ಮೂಲಕ ಇದನ್ನ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರವರೆಗೆ ವಿಸ್ತರಿಸಲಾಗಿದೆ.
ಓಕೆ, ಹಾಗಾದ್ರೆ ಆಂಗ್ಲೋ ಇಂಡಿಯನ್ನರಿಗೂ ಇದೇ ರೀತಿ ಪ್ರಾತಿನಿಧ್ಯದ ವ್ಯವಸ್ಥೆ ಇತ್ತಲ್ವಾ? ಅವರ ಕಥೆ ಏನು?
ಹೌದು, ಅವರಿಗೂ ಇತ್ತು. ಲೋಕಸಭೆಯಲ್ಲಿ ಆ ಸಮುದಾಯಕ್ಕೆ ಸಾಕಷ್ಟು ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ ರಾಷ್ಟ್ರಪತಿಗಳಿಗೆ ಅನ್ಸಿದ್ರೆ ಇಬ್ರು ಸದಸ್ಯರನ್ನ ನಾಮಿನೇಟ್ ಮಾಡಬಹುದಿತ್ತು ಆರ್ಟಿಕಲ್ ಮುನ್ನೂರ ಮೂವತ್ತೊಂದರ ಅಡಿಯಲ್ಲಿ. ಹಾಗೆಯೇ ಕೆಲವು ರಾಜ್ಯಗಳ ವಿಧಾನಸಭೆಗಳಿಗೆ ಆಯಾ ರಾಜ್ಯದ ರಾಜ್ಯಪಾಲರು ಒಬ್ಬ ಸದಸ್ಯರನ್ನ ನಾಮಿನೇಟ್ ಮಾಡಬಹುದಿತ್ತು ಆರ್ಟಿಕಲ್ ತ್ರೀ ಹಂಡ್ರೆಡ್ ಥರ್ಟಿ ತ್ರೀರ ಪ್ರಕಾರ. ಇದು ಕೂಡ ಒಂದು ತಾತ್ಕಾಲಿಕ ವ್ಯವಸ್ಥೆ ಆಗಿತ್ತು ಮತ್ತು ವಿಸ್ತರಣೆ ಆಗ್ತಾ ಇತ್ತು.
ಇಲ್ಲಿ ನೀವು ಇತ್ತು, ಆಗಿತ್ತು ಅಂತ ಹೇಳ್ತಿದ್ರಿ. ಅಂದ್ರೆ ಈಗಿಲ್ವಾ?
ಹೌದು, ನೀವು ಸರಿಯಾಗಿ ಗಮನಿಸಿದ್ರಿ. ಅದೇ ನೂರ ನಾಲ್ಕನೇ ತಿದ್ದುಪಡಿ ಇದೆಯಲ್ಲ, ಎರಡು ಸಾವಿರದ ಹತ್ತೊಂಬತ್ತರದ್ದು, ಅದು ಎಸ್ಸಿ ಎಸ್ಟಿ ಮೀಸಲಾತಿಯನ್ನ ಎರಡು ಸಾವಿರದ ಮೂವತ್ತರವರೆಗೆ ವಿಸ್ತರಿಸಿತು. ಆದರೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ನಾಮಿನೇಟ್ ಮಾಡುವ ಪದ್ಧತಿಯನ್ನ ಮುಂದುವರಿಸಲಿಲ್ಲ. ಹಾಗಾಗಿ ಜಾನವರಿ ಎರಡು ಸಾವಿರದ ಇಪ್ಪತ್ತರಿಂದ ಈ ನಾಮನಿರ್ದೇಶನ ವ್ಯವಸ್ಥೆ ನಿಂತೋಗಿದೆ.
ಹೋ, ಇದು ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಒಂದು ಮಹತ್ವದ ನೀತಿ ಬದಲಾವಣೆ.
ಸರಿ, ಶಾಸಕಾಂಗದ ಪ್ರಾತಿನಿಧಿತ್ವ ಆಯಿತು. ಈಗ ಸರ್ಕಾರಿ ಸೇವೆಗಳು, ಹುದ್ದೆಗಳಲ್ಲಿ ಅವಕಾಶಗಳ ಬಗ್ಗೆ ಏನ್ ಹೇಳ್ತೀರಿ? Reservation in services?
ಇಲ್ಲಿ ಆರ್ಟಿಕಲ್ ತ್ರೀ ತರ್ಟಿ ಫೈವ್ ಬಹಳ ಮುಖ್ಯವಾಗುತ್ತೆ. ಇದು ಏನ್ ಹೇಳುತ್ತೆ ಅಂದ್ರೆ, ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಅಡಿಯಿನ ಸೇವೆಗಳಿಗೆ, ಹುದ್ದೆಗಳಿಗೆ ನೇಮಕಾತಿ ಮಾಡುವಾಗ ಎಸ್ಸಿ ಮತ್ತು ಎಸ್ಟಿ ಸದಸ್ಯರ ಹಕ್ಕುಗಳನ್ನ, ಕ್ಲೇಮ್ಸ್, ಪರಿಗಣಿಸಬೇಕು. ಆದ್ರೆ ಅದರ ಜೊತೆಗೆ ಒಂದು ಷರತ್ತು ಹಾಕಿದೆ, ಆಡಳಿತದ ದಕ್ಷತೆಯನ್ನ ಕಾಪಾಡಿಕೊಂಡು, consistent with the maintenance of efficiency of administration, ಇದನ್ನ ಮಾಡ್ಬೇಕು ಅಂತ.
ಆಡಳಿತದ ದಕ್ಷತೆಯನ್ನ ಕಾಪಾಡಿಕೊಂಡು, ಈ ಮಾತು ಸ್ವಲ್ಪ ಹೇಗೆ ಹೇಳೋದು, ಗೊಂದಲಕಾರಿ ಅಲ್ವಾ? ಇದರ ಅರ್ಥ ಏನು? ದಕ್ಷತೆ ಅಂದ್ರೆ ಏನು? ಇದನ್ನ ಅಳೆಯೋದು ಹೇಗೆ? ಇದು ಮೀಸಲಾತಿಯ ಮೂಲ ಉದ್ದೇಶಕ್ಕೆ ಅಡ್ಡಿಯಾಗಲ್ವಾ?
ಹೌದು, ನಿಮ್ಮ ಪ್ರಶ್ನೆ ಬಹಳ ಸರಿಯಾಗಿದೆ. ಇದು ತುಂಬಾ ಚರ್ಚೆಗೆ ಒಳಗಾದ ವಿಷಯ. ಇದರ ಸರಳ ಅರ್ಥ ಅಂದ್ರೆ, ಮೀಸಲಾತಿ ಕೊಡುವಾಗ ಸರ್ಕಾರದ ಕೆಲಸಗಳು ದಕ್ಷವಾಗಿ, ಸಮರ್ಥವಾಗಿ ನಡೀಬೇಕು ಅನ್ನೋದನ್ನು ಗಮನದಲ್ಲಿಡಬೇಕು ಅಂತ. ಅಂದ್ರೆ ಪ್ರಾತಿನಿಧ್ಯಕ್ಕೂ ಮತ್ತು ಆಡಳಿತದ ಗುಣಮಟ್ಟಕ್ಕೂ ಒಂದು ಸಮತೋಲನ ಬೇಕು ಅನ್ನೋದು ಸಂವಿಧಾನದ ಆಶಯ. ಆದ್ರೆ ನೀವು ಕೇಳಿದ ಹಾಗೆ ಈ ದಕ್ಷತೆಯನ್ನ ಅಳೆಯೋದು ಕಷ್ಟ ಮತ್ತು ಇದು ಪ್ರಾತಿನಿಧ್ಯಕ್ಕೆ ಅಡ್ಡಿಯಾಗಬಾರ್ದು ಅನ್ನೋ ವಾದವೂ ಇದೆ. ಇದೇ ಕಾರಣಕ್ಕೆ ಎಂಬತ್ತೆರಡನೇ ಸಂವಿಧಾನ ತಿದ್ದುಪಡಿ ಎರಡು ಸಾವಿರ ಮೂಲಕ ಸರ್ಕಾರಕ್ಕೆ ಒಂದು ಅಧಿಕಾರ ಕೊಟ್ರು. ಅದರ ಪ್ರಕಾರ ಸರ್ಕಾರಕ್ಕೆ ಬೇಕು ಎನಿಸಿದರೆ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ಅರ್ಹತಾ ಅಂಕಗಳಲ್ಲಿ, ಕ್ವಾಲಿಫೈಯಿಂಗ್ ಮಾರ್ಕ್ಸ್, ವಿನಾಯಿತಿ ಕೊಡಬಹುದು ಅಥವಾ ಬಡ್ತಿ ವಿಷಯದಲ್ಲಿ ಮೌಲ್ಯಮಾಪನ ಮಾನದಂಡಗಳನ್ನ, ಸ್ಟ್ಯಾಂಡರ್ಡ್ಸ್ ಆಫ್ ಇವ್ಯಾಲ್ಯುಯೇಷನ್, ಸಡಿಲಗೊಳಿಸಬಹುದು. ಇದು ಆ ದಕ್ಷತೆಯ ನಿಯಮವನ್ನ ಪ್ರಾತಿನಿಧ್ಯದ ಆಶಯಕ್ಕೆ ಪೂರಕವಾಗಿ ಸ್ವಲ್ಪ ಸರಿಹೊಂದಿಸುವ ಪ್ರಯತ್ನ.
ಹಿಂದೆ ಆಂಗ್ಲೋ ಇಂಡಿಯನ್ನರಿಗೂ ಸರ್ಕಾರಿ ಸೇವೆಗಳಲ್ಲಿ ಕೆಲವು ವಿಶೇಷ ಅವಕಾಶಗಳಿದ್ವು ಅಂತ ಕೇಳಿದ್ದೆ.
ಹೌದು, ಸಂವಿಧಾನ ಜಾರಿಯಾದಾಗ ರೈಲ್ವೆ, ಕಸ್ಟಮ್ಸ್, ಅಂಚೆ ಮತ್ತು ತಂತ್ರಿ ಸೇವೆಗಳಂತಹ ಕೆಲವು ಇಲಾಖೆಗಳಲ್ಲಿ ಅವರಿಗೆ ಕೆಲವು ಪೋಸ್ಟ್ಗಳನ್ನ ಮೀಸಲಿಡಲಾಗಿತ್ತು, ಆರ್ಟಿಕಲ್ ತ್ರೀ ಥರ್ಟಿ ಸಿಕ್ಸ್ರ ಅಡಿಯಲ್ಲಿ. ಆದರೆ ಅದು ಕೂಡ ತಾತ್ಕಾಲಿಕವಾಗಿತ್ತು. ಸಂವಿಧಾನ ಜಾರಿಯಾಗಿ ಹತ್ತು ವರ್ಷದೊಳಗೆ, ಅಂದ್ರೆ ಹತ್ತೊಂಬತ್ನೂರ ಅರವತ್ತರ ಹೊತ್ತಿಗೆ ಆ ಮೀಸಲಾತಿ ಹಂತ ಹಂತವಾಗಿ ನಿಂತುಹೋಯ್ತು.
ಸರಿ, ಪ್ರಾತಿನಿಧ್ಯ, ಸೇವೆಗಳು ಆಯ್ತು.
ಈಗ ಈ ವರ್ಗಗಳ ಹಿತಾಸಕ್ತಿಗಳನ್ನ ಕಾಪಾಡಲು, ಮೇಲ್ವಿಚಾರಣೆ ಮಾಡಲು ಇರುವ ಸಾಂಸ್ಥಿಕ ವ್ಯವಸ್ಥೆಗಳ ಬಗ್ಗೆ ತಿಳಿಸಿ. ರಾಷ್ಟ್ರೀಯ ಆಯೋಗಗಳು ಅಂದ್ರೆ ನ್ಯಾಷನಲ್ ಕಮಿಷನ್ಸ್ ಬಗ್ಗೆ, ಅವುಗಳ ಪಾತ್ರವೇನು?
ಹ್ಮ್ ಇವು ಬಹಳ ಬಹಳ ಮುಖ್ಯವಾದ ಸಾಂವಿಧಾನಿಕ ಸಂಸ್ಥೆಗಳು. ಇವು ಒಂದು ರೀತಿ ಈ ವಿಶೇಷ ನಿಬಂಧನೆಗಳು ಸರಿಯಾಗಿ ಜಾರಿ ಆಗ್ತಾ ಇವೆಯಾ ಅಂತ ನೋಡ್ಕೊಳ್ಳುವ ಕಾವಲುಗಾರರ ಹಾಗೆ. ಸದ್ಯಕ್ಕೆ ಮೂರು ಮುಖ್ಯ ಆಯೋಗಗಳಿವೆ. ಮೊದಲನೆಯದು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ, N C S C, Article three thirty eight. ಎರಡನೆಯದು ರಾಷ್ಟ್ರೀಯ ಪರಿಶಿಷ್ಟ ಪಂಗಡ ಆಯೋಗ, N C S T, Article three thirty eight. ಮೂರನೆಯದು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, N C B C, Article three thirty eight B.
ಈ ಎನ್ಸಿಬಿಸಿಗೆ ಸಾಂವಿಧಾನಿಕ ಸ್ಥಾನಮಾನ ಸಿಕ್ಕಿದ್ದು ಇತ್ತೀಚೆಗೆ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಎನ್ಸಿಬಿಸಿ ಮೊದಲು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಒಂದು ಕಾನೂನಿನ ಮೂಲಕ ಸ್ಥಾಪನೆಯಾದ ಶಾಸನಬದ್ಧ ಸಂಸ್ಥೆ, ಅಂದ್ರೆ ಸ್ಟ್ಯಾಟ್ಯುಟರಿ ಬಾಡಿ ಆಗಿತ್ತು. ಆದ್ರೆ ನೂರ ಎರಡನೇ ತಿದ್ದುಪಡಿ ಎರಡ್ ಸಾವಿರದ ಹದಿನೆಂಟರ ಮೂಲಕ ಅದಕ್ಕೆ ಸಾಂವಿಧಾನಿಕ ಸ್ಥಾನಮಾನ, ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಟ್ಟು Article three thirty eight B ಅನ್ನ ಸಂವಿಧಾನಕ್ಕೆ ಸೇರಿಸಲಾಯಿತು. ಇದು ಒಬಿಸಿಗಳ ಹಿತಾಸಕ್ತಿ ರಕ್ಷಣೆಯ ದೃಷ್ಟಿಯಿಂದ ಒಂದು ದೊಡ್ಡ ಹೆಜ್ಜೆ.
ಈ ಮೂರೂ ಆಯೋಗಗಳ ಮುಖ್ಯ ಕೆಲಸಗಳೇನು? ಏನ್ ಮಾಡ್ತಾವೆ ಅವು?
ಮುಖ್ಯವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವ ವರ್ಗಗಳಿಗೆ, ಅಂದ್ರೆ ಎಸ್ಸಿ, ಎಸ್ಟಿ ಮತ್ತು ಬಿಸಿಗಳಿಗೆ ಸಂವಿಧಾನ ಮತ್ತು ಇತರ ಕಾನೂನುಗಳ ಅಡಿಯಲ್ಲಿ ಕೊಟ್ಟಿರುವ ರಕ್ಷಣೆಗಳು, ಸೇಫ್ ಗಾರ್ಡ್ಸ್ ಸರಿಯಾಗಿ ಜಾರಿಯಾಗ್ತಿವ್ಯಾ ಅಂತ ನೋಡ್ಕೊಳ್ಳೋದು. ಅವರ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಏನಾದ್ರೂ ದೂರುಗಳು ಬಂದ್ರೆ ಅದನ್ನ ಸ್ವೀಕರಿಸಿ ವಿಚಾರಣೆ ನಡೆಸೋದು. ಅವರ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ಕೊಡೋದು ಮತ್ತು ತಮ್ಮ ಕೆಲ್ಸಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ವಾರ್ಷಿಕವಾಗಿ ಅಥವಾ ಅಗತ್ಯ ಬಿದ್ದಾಗ ವರದಿ ಸಲ್ಲಿಸೋದು. ಈ ವರದಿಗಳು ಸಂಸತ್ತಿನಲ್ಲಿ ಮಂಡನೆಯಾಗಿ ಚರ್ಚೆಯಾಗ್ತವೆ. ಇವುಗಳಿಗೆ ವಿಚಾರಣೆ ನಡೆಸುವಾಗ ಸಿವಿಲ್ ಕೋರ್ಟಿನ ಅಧಿಕಾರಗಳು ಇರ್ತವೆ. ಅಂದ್ರೆ ಯಾರನ್ನಾದ್ರೂ ಕರೆಸಬಹುದು, ದಾಖಲೆ ಕೇಳಬಹುದು ಇತ್ಯಾದಿ.
ಓಕೆ.
ಈ ಆಯೋಗಗಳ ರಚನೆಯ ದಾರಿ ಕೂಡ ಸ್ವಾರಸ್ಯಕರವಾಗಿದೆ. ಮೊದಲು ಸಂವಿಧಾನದಲ್ಲಿ ಒಬ್ಬ ವಿಶೇಷ ಅಧಿಕಾರಿ, Special Officer for S Cs and S Ts ನೇಮಕಕ್ಕೆ ಅವಕಾಶ ಇತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅರವತ್ತೈದನೇ ತಿದ್ದುಪಡಿ ಮೂಲಕ ಎಸ್ಸಿ ಮತ್ತು ಎಸ್ಟಿಗಳಿಗಾಗಿ ಒಂದೇ ಸಂಯುಕ್ತ ಆಯೋಗ ಬಂತು. ಆದ್ರೆ ಎಸ್ಸಿಗಳ ಸಮಸ್ಯೆಗಳು ಬೇರೆ, ಎಸ್ಟಿಗಳ ಸಮಸ್ಯೆಗಳು, ಅಗತ್ಯಗಳು ಬೇರೆ ಬೇರೆ ಇರೋದ್ರಿಂದ ಅವುಗಳಿಗೆ ಪ್ರತ್ಯೇಕ ಗಮನ ಬೇಕು ಅಂತ ಅನಿಸಿ ಎರಡ್ ಸಾವಿರದ ಮೂರರಲ್ಲಿ ಎಂಬತ್ತೊಂಬತ್ತನೇ ತಿದ್ದುಪಡಿ ಮೂಲಕ ಈ ಸಂಯುಕ್ತ ಆಯೋಗವನ್ನ ವಿಭಜಿಸಿ ಎನ್ಸಿಎಸ್ಸಿ ಮತ್ತು ಎನ್ಸಿಎಸ್ಟಿ ಅಂತ ಎರಡು ಪ್ರತ್ಯೇಕ ಆಯೋಗಗಳನ್ನ ಮಾಡಿದ್ರು.
ಹಾಗಾದ್ರೆ ಎನ್ಸಿಎಸ್ಸಿ ಕೇವಲ ಪರಿಶಿಷ್ಟ ಜಾತಿಗಳ ವಿಷಯ ನೋಡ್ಕೊಳ್ಳುತ್ತಾ ಅಥವಾ ಬೇರೆ ಏನಾದರೂ ಇದೆಯಾ?
ಇಲ್ಲ, ಇಲ್ಲೊಂದು ಕುತೂಹಲಕಾರಿ ವಿಷಯ ಇದೆ. ಎನ್ಸಿಎಸ್ಸಿ ಪರಿಶಿಷ್ಟ ಜಾತಿಗಳ ಹಿತಾಸಕ್ತಿಗಳ ಜೊತೆಗೆ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸಂಬಂಧಿಸಿದ ಸಾಂವಿಧಾನಿಕ ರಕ್ಷಣೆಗಳು ಹೇಗೆ ಜಾರಿ ಆಗ್ತಿವೆ ಅನ್ನೋದ್ರ ಬಗ್ಗೆಯೂ ತನಿಖೆ ನಡೆಸಿ ರಾಷ್ಟ್ರಪತಿಗಳಿಗೆ ವರದಿ ಸಲ್ಲಿಸುವ ಜವಾಬ್ದಾರಿ ಹೊಂದಿದೆ.
ಓ, ಇದು ಆಸಕ್ತಿಕರವಾಗಿದೆ. ಸರಿ, ಇವುಗಳಲ್ಲದೆ ಬೇರೆ ಏನಾದರೂ ಪ್ರಮುಖ ನಿಬಂಧನೆಗಳು ಇವೆಯೇ?
ಆಡಳಿತ ಮತ್ತು ಪರಿಶಿಷ್ಟ ಪಂಗಡಗಳ ಎಸ್ಟಿ ಕಲ್ಯಾಣದ ಬಗ್ಗೆ ವರದಿ ಕೊಡಲು ರಾಷ್ಟ್ರಪತಿಗಳು ಯಾವಾಗ ಬೇಕಾದರೂ ಒಂದು ಆಯೋಗವನ್ನ ನೇಮಿಸಬಹುದು. ಉದಾಹರಣೆಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಯುಎನ್ ಢೇಬರ್ ಆಯೋಗ, ಎರಡು ಸಾವಿರದ ಎರಡರಲ್ಲಿ ದಿಲೀಪ್ ಸಿಂಗ್ ಭೂರಿಯಾ ಆಯೋಗಗಳನ್ನ ನೇಮಿಸಲಾಗಿತ್ತು. ಇದೇ ವಿಧಿ ಅಡಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಎಸ್ಟಿಗಳ ಕಲ್ಯಾಣಕ್ಕಾಗಿ ನಿರ್ದಿಷ್ಟ ಯೋಜನೆಗಳನ್ನ ಮಾಡಿ ಜಾರಿಗೊಳಿಸಿ ಅಂತ ನಿರ್ದೇಶನಗಳನ್ನು ಕೊಡಬಹುದು. ಹಾಗೆಯೇ ಆರ್ಟಿಕಲ್ ತ್ರೀ ಫಾರ್ಟಿ ಇದೆ. ಇದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಬಿಸಿಸ್ ಸ್ಥಿತಿಗತಿಗಳನ್ನ ತನಿಖೆ ಮಾಡಲು ಮತ್ತು ಅವರ ಕಷ್ಟಗಳನ್ನ ನಿವಾರಿಸಲು ಏನೆಲ್ಲ ಮಾಡಬೇಕು ಅಂತ ಶಿಫಾರಸ್ಸು ಮಾಡಲು ರಾಷ್ಟ್ರಪತಿಗಳು ಆಯೋಗ ನೇಮಿಸಬಹುದು ಅಂತ ಹೇಳುತ್ತೆ.
ಈ ಆರ್ಟಿಕಲ್ ತ್ರೀ ಫೋರ್ಟಿಯರ ಅಡಿಯಲ್ಲಿ ನೇಮಕವಾದ ಪ್ರಮುಖ ಆಯೋಗಗಳು ಯಾವುವು?
ಎರಡು ಆಯೋಗಗಳು ಬಹಳ ಮುಖ್ಯ. ಒಂದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ, ಇದು ಮೊದಲ ಹಿಂದುಳಿದ ವರ್ಗಗಳ ಆಯೋಗ. ಇನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಪಿ ಮಂಡಲ್ ಆಯೋಗ, ಇದು ಎರಡನೇ ಹಿಂದುಳಿದ ವರ್ಗಗಳ ಆಯೋಗ.
ಹಾ, ಮಂಡಲ್ ಆಯೋಗದ ಹೆಸರು ತುಂಬಾ ಕೇಳಿಬರುತ್ತೆ. ಅದರ ಶಿಫಾರಸುಗಳು ದೊಡ್ಡ ಪರಿಣಾಮ ಬೀರಿದ್ವು ಅಲ್ವಾ?
ಅದರ ಶಿಫಾರಸ್ಸಿನ ಆಧಾರದ ಮೇಲೆಯೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಪಿ ಸಿಂಗ್ ಸರ್ಕಾರ ಕೇಂದ್ರ ಸರ್ಕಾರದ ನೌಕರಿಗಳಲ್ಲಿ ಒಬಿಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಘೋಷಿಸಿದ್ದು. ಅದು ಭಾರತದ ರಾಜಕೀಯ, ಸಾಮಾಜಿಕ ವಲಯದಲ್ಲಿ ಒಂದು ದೊಡ್ಡ ಆಮ್, ಸಂಚಲನವನ್ನೇ ಉಂಟುಮಾಡಿತು. ಸಾಕಷ್ಟು ಚರ್ಚೆಗಳು, ಪ್ರತಿಭಟನೆಗಳು ನಡೆದವು. ಅದು ಈ ವಿಷಯ ಎಷ್ಟು ಸೂಕ್ಷ್ಮ ಮತ್ತು ಭಾವನಾತ್ಮಕ ಅನ್ನೋದನ್ನ ತೋರ್ಸುತ್ತೆ.
ಹೌದು, ನಿಜ.
ಇನ್ನು ಆಂಗ್ಲೋ ಇಂಡಿಯನ್ಗೆ, ಅವರ ಶಿಕ್ಷಣ ಸಂಸ್ಥೆಗಳಿಗೆ ವಿಶೇಷ ಅನುದಾನ ಕೊಡುವ ವ್ಯವಸ್ಥೆ ಆರ್ಟಿಕಲ್ ತ್ರೀ ಥರ್ಟಿ ಸೆವೆನ್ ಕೂಡ ಇತ್ತು. ಆದರೆ ಅದು ಕೂಡ ಸಾವಿರದ ಒಂಬೈನೂರ ಅರವತ್ತರಲ್ಲೇ ನಿಂತು ಹೋಯಿತು.
ಈ ಎಲ್ಲ ವಿವರಗಳನ್ನ ಕೇಳಿದ ಮೇಲೆ ಒಂದು ವಿಷಯ ಸ್ಪಷ್ಟ ಆಗ್ತಿದೆ. ಈ ವಿಶೇಷ ನಿಬಂಧನೆಗಳು ಒಮ್ಮೆ ಮಾಡಿಟ್ಟಂತೆ ಹಾಗೆ ಇಲ್ಲ. ಅವು ಕಲ್ಲಿನಲ್ಲಿ ಕೆತ್ತಿದ ನಿಯಮಗಳಲ್ಲ, ಬದಲಿಗೆ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳಿಗೆ ಒಳಗಾಗಿವೆ.
ಹೌದು, ಖಂಡಿತವಾಗಿಯೂ. ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಎಸ್ಸಿ ಎಸ್ಟಿ ಮೀಸಲಾತಿಯ ಅವಧಿಯನ್ನ ಮತ್ತೆ ಮತ್ತೆ ವಿಸ್ತರಿಸಿದ್ ನೋಡಿ, ಆಂಗ್ಲೋ ಇಂಡಿಯನ್ನರ ನಾಮನಿರ್ದೇಶನ ನಿಲ್ಲಿಸಿದ್ದು, ಆಯೋಗಗಳ ಸ್ವರೂಪ ಬದಲಾಗಿದ್ದು, ಒಬ್ಬ ಅಧಿಕಾರಿಯಿಂದ ಹಿಡಿದು ಪ್ರತ್ಯೇಕ ಆಯೋಗಗಳವರೆಗೆ, ಎನ್ಸಿಬಿಸಿಗೆ ಸಾಂವಿಧಾನಿಕ ಸ್ಥಾನಮಾನ ಸಿಕ್ಕಿದ್ದು, ಇವೆಲ್ಲ ಏನ್ ತೋರಿಸ್ತೆ ಅಂದ್ರೆ ಈ ನಿಬಂಧನೆಗಳು ಸ್ಥಿರ ಅಲ್ಲ, ಬದಲಿಗೆ ಜೀವಂತವಾಗಿವೆ, ಕ್ರಿಯಾತ್ಮಕವಾಗಿವೆ, ಡೈನಮಿಕ್.
ಸಮಾಜದ ಅಗತ್ಯಗಳು ಬದಲಾದಂತೆ, ರಾಜಕೀಯ ಚರ್ಚೆಗಳು ನಡೆದಂತೆ, ನ್ಯಾಯಾಲಯದ ತೀರ್ಪುಗಳು ಬಂದಂತೆ ಇವುಗಳ ಮೇಲೆ ಪರಿಣಾಮ ಬೀರುತ್ತಲೇ ಇರುತ್ತೆ.
ಹ್ಮ್ ಇದು ನಿಜಕ್ಕೂ ಒಂದು ಸೂಕ್ಷ್ಮವಾದ ಸಮತೋಲನ ಕಾಯ್ದುಕೊಳ್ಳುವ ವಿಷಯದ ಹಾಗೆ ಕಾಣುತ್ತಿದೆ.
ಹೌದು, ಇಲ್ಲಿ ಆಸಕ್ತಿದಾಯಕ ವಿಷಯ ಏನಂದ್ರೆ, ಈ ಸಂಪೂರ್ಣ ವ್ಯವಸ್ಥೆಯೇ ಒಂದು ನಿರಂತರ ಸಮತೋಲನ ಸಾಧಿಸೋ ಪ್ರಯತ್ನ. ಒಂದು ಕಡೆ ಐತಿಹಾಸಿಕ ಅನ್ಯಾಯವನ್ನ ಸರಿಪಡಿಸಬೇಕು, ಅವಕಾಶ ವಂಚಿತರಿಗೆ ಪ್ರಾತಿನಿಧ್ಯ ಕೊರಬೇಕು, ಬೆಂಬಲ ನೀಡಬೇಕು ಅನ್ನೋ ನೈತಿಕ, ಸಾಂವಿಧಾನಿಕ ಜವಾಬ್ದಾರಿ ಇದೆ. ಇನ್ನೊಂದು ಕಡೆ ನಾವು ಆಗ್ಲೇ ಮಾತಾಡಿದ ಹಾಗೆ ಆರ್ಟಿಕಲ್ ತ್ರೀ ಥರ್ಟಿ ಫೈರಲ್ಲಿ ಹೇಳಿರುವ ಆಡಳಿತಾತ್ಮಕ ದಕ್ಷತೆಯನ್ನ ಕಾಪಾಡಿಕೊಳ್ಳೋ ಪ್ರಾಯೋಗಿಕ ಅಗತ್ಯವೂ ಇದೆ. ಅದರ ಜೊತೆಗೆ ನಿಜವಾಗಿಯೂ ಹಿಂದುಳಿದವರು ಯಾರು ಅಂತ ಸರಿಯಾಗಿ ಗುರ್ತಿಸೋದು, ಸೌಲಭ್ಯಗಳು ನಿಜವಾದ ಅರ್ಹರಿಗೆ ತಲುಪುವಂತೆ ಮಾಡೋದು, ಇವುಗಳ ನಡುವೆ ಒಂದು ಸರಿಯಾದ ತಾಳಮೇಳ ಸಾಧಿಸುವುದಿದೆಯಲ್ಲ, ಅದು ನಿರಂತರವಾದ ಸವಾಲು.
ಹೌದು.
Indira Sawhney case nineteen ninety ಟೂನಂತಹ ದೊಡ್ಡ ನ್ಯಾಯಾಂಗ ತೀರ್ಪುಗಳು ಮೀಸಲಾತಿಯ ತತ್ವವನ್ನ ಎತ್ತಿ ಹಿಡಿದಿವೆ. ಆದರೆ ಅದೇ ಸಮಯದಲ್ಲಿ ಕ್ರೀಮಿ ಲೇಯರ್ ಪರಿಕಲ್ಪನೆ ತಂದಿವೆ, ಫಿಫ್ಟಿ ಪರ್ಸೆಂಟ್ ಮಿತಿ ಹಾಕಲು ಪ್ರಯತ್ನಿಸಿವೆ. ಈ ತೀರ್ಪುಗಳು ಕೂಡ ಈ ನಿಬಂಧನೆಗಳ ಮಹತ್ವವನ್ನ ಮತ್ತು ಇವುಗಳ ಸರಿಯಾದ ಜಾರಿಗೆ ಪರಿಣಾಮಕಾರಿ ಸ್ವಾಯತ್ತ ಸಾಂವಿಧಾನಿಕ ಆಯೋಗಗಳು ಎಷ್ಟು ಮುಖ್ಯ ಅನ್ನೋದನ್ನ ಮತ್ತೆ ಮತ್ತೆ ಒತ್ತಿ ಹೇಳಿವೆ.
ಹಾಗಾದರೆ ಈ ಎಲ್ಲ ಚರ್ಚೆಯ ಒಟ್ಟಾರೆ ಸಾರಾಂಶವೇನು? ನಮ್ಮ ಕೇಳುಗರು ಇದರಿಂದ ಮುಖ್ಯವಾಗಿ ಏನು ತಿಳಿದುಕೊಳ್ಳಬಹುದು?
ಇದರ ಒಟ್ಟಾರೆ ಅರ್ಥ ಅಂದ್ರೆ, ಭಾರತದ ಸಂವಿಧಾನ ಕೇವಲ ದೊಡ್ಡ ದೊಡ್ಡ ಆದರ್ಶಗಳನ್ನ ಹೇಳಿ ಸುಮ್ನಾಗೋದಿಲ್ಲ. ಅದು ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಅಸಮಾನತೆಗಳನ್ನ ಗುರುತಿಸಿದೆ ಮತ್ತು ಅವುಗಳನ್ನ ಸರಿಪಡಿಸಲು ಪೀಠಿಕೆಯಲ್ಲಿ ಹೇಳಿದ ಹಾಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ ಸಾಧಿಸಲು ಒಂದು ಸ್ಪಷ್ಟವಾದ, ಕಾರ್ಯರೂಪಕ್ಕೆ ತರಬಹುದಾದ ಚೌಕಟ್ಟನ್ನೇ ಕೊಟ್ಟಿದೆ. ಶಾಸಕಾಂಗದಲ್ಲಿ ಮೀಸಲಾತಿ, ಸರ್ಕಾರಿ ಸೇವೆಗಳಲ್ಲಿ ಅವಕಾಶ, ಶಿಕ್ಷಣದಲ್ಲಿ ಬೆಂಬಲ ಮತ್ತು ಇವೆಲ್ಲ ಸರಿಯಾಗಿ ನಡೀತಿದ್ಯಾ ಅಂತ ನೋಡಿಕೊಳ್ಳಲು ಸ್ವಾಯತ್ತ ಆಯೋಗಗಳು, ಇವೆಲ್ಲವೂ ಆ ಚೌಕಟ್ಟಿನ ಪ್ರಮುಖ ಅಂಗಗಳು. ಇದು ಅತ್ಯಂತ ಸಂಕೀರ್ಣವಾದ, ಸೂಕ್ಷ್ಮವಾದ ಮತ್ತು ಭಾರತದ ಸಾಮಾಜಿಕ ನ್ಯಾಯದ ಕಲ್ಪನೆಗೆ ಬಹಳ ಮುಖ್ಯವಾದ ಒಂದು ವ್ಯವಸ್ಥೆ. ಇದರ ನಿರಂತರ ಬದಲಾವಣೆಗಳು, ಇದರ ಬಗ್ಗೆ ನಡೀತಿರೋ ಚರ್ಚೆಗಳು ಏನು ಸೂಚಿಸುತ್ತವೆ ಅಂದ್ರೆ, ಇದರ ಗುರಿಗಳು, ಜಾರಿಯಲ್ಲಿನ ಸವಾಲುಗಳು, ಪರಿಣಾಮಕಾರಿತ್ವದ ಬಗ್ಗೆ ಸಮಾಜದಲ್ಲಿ ನಿರಂತರವಾದ ಮರುಚಿಂತನೆ ನಡೀತಾನೇ ಇದೆ. ಇಲ್ಲಿ ಒಂದು ಮುಖ್ಯ ಪ್ರಶ್ನೆ ಉದ್ಭವಿಸುತ್ತೆ. ಈ ವಿಶೇಷ ನಿಬಂಧನೆಗಳ ಮೂಲ ಆಶಯಗಳು, ಅವುಗಳ ವಾಸ್ತವಿಕ ಅನುಷ್ಠಾನ ಮತ್ತು ಸಮಾಜದ ಇತರ ಹಿತಾಸಕ್ತಿಗಳ ನಡುವೆ ಆ ಸರಿಯಾದ ಸಮತೋಲನವನ್ನು ಹೇಗೆ ಕಂಡುಹಿಡಿಯುವುದು ಮತ್ತು ಕಾಲಕಾಲಕ್ಕೆ ಅದನ್ನು ಹೇಗೆ ಕಾಪಾಡಿಕೊಳ್ಳುವುದು? ಇದು ಎಂದಿಗೂ ಮುಗಿಯದ ಚರ್ಚೆ ಮತ್ತು ಒಂದು ದೊಡ್ಡ ಸವಾಲು.
ಹೌದು, ಖಂಡಿತ.
ನೀವು ಹೇಳಿದ್ದು ಬಹಳ ಸರಿ. ಮತ್ತು ಇವತ್ತಿನ ಸನ್ನಿವೇಶದಲ್ಲಿ ಜಗತ್ತು ವೇಗವಾಗಿ ಬದಲಾಗ್ತಿದೆ. ಹಿಂದುಳಿದಿರುವಿಕೆ ಅಥವಾ ಬ್ಯಾಕ್ವರ್ಡ್ನೆಸ್ ಅನ್ನೋ ಪದದ ಅರ್ಥವೇ ಬದಲಾಗ್ತಿರ್ಬೋದು. ಹೊಸ ರೀತಿಯ ವಂಚನೆಗಳು, ಅಸಮಾನತೆಗಳು ಹುಟ್ಕೊಳ್ತಿರ್ಬೋದು. ಹಾಗಿದ್ದಾಗ ಭವಿಷ್ಯದಲ್ಲಿ ಈ ವಿಶೇಷ ನಿಬಂಧನೆಗಳು ಯಾವ ರೂಪವನ್ನ ತಾಳ್ಬೋದು ಅಥವಾ ತಾಳ್ಬೇಕು, ಇದು ಬಹುಶಃ ನಾವೆಲ್ಲರೂ, ವಿಶೇಷವಾಗಿ ನಮ್ಮ ಕೇಳುಗರು, ಸ್ವಲ್ಪ ಆಳವಾಗಿ ಯೋಚಿಸಬೇಕಾದ ಒಂದು ವಿಷಯ ಅಂತ ನಂಗನ್ನಿಸುತ್ತೆ.